ದಿನನಿತ್ಯ ನಡೆಸ್ತಿರುವಂತಹ ಚರ್ಚೆಗಳು, ಸಭೆಗಳ ಮೇಲೆ ಸಭೆಗಳನ್ನು ನಡೆಸಿ ಮುಂದಿನ ನಡೆ ಏನು ಅನ್ನುವ ನಿಟ್ಟಿನಲ್ಲಿ ಸಾಕಷ್ಟು ಚರ್ಚೆಯಲ್ಲಿದ್ದಾರೆ. ಅದರಲ್ಲೂ ಕೂಡ ಮುಂದಿನ ಸಿಎಂ ಯಾರಾಗಬೇಕು ಅನ್ನುವಂತಹ ಚಿಂತನೆಯಲ್ಲಿದ್ದಾರೆ. ಈ ಒಂದು ತೀರ್ಪು ಯಾವ ರೀತಿ ಬರುತ್ತೆ, ಮುಂದೆ ಏನು ಮಾಡಬಹುದು, ಇದೀಗ ಕ್ಲೋಸಿಂಗ್ ಸ್ಟೇಟ್ಮೆಂಟ್ಗಳನ್ನ ನೀಡುವ ಮೂಲಕ ಏನು ಈ ಒಂದು ಪ್ರಕರಣ ಇದೀಗ ತೀರ್ಪನ್ನ ಕಾಯ್ದಿರಿಸುವ ಮಟ್ಟಕ್ಕೆ ಬಂದು ನಿಂತಿದೆ. ಸಿಎಂಗೆ ಇದೀಗ ಆತಂಕ, ಅಸಲಿ ಆತಂಕ ಶುರುವಾಗಿರುವಂಥದ್ದು. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. cm siddaramaiah ಅವರ ಪ್ರಕರಣಕ್ಕೆ ಇದೀಗ ತಾರ್ಕಿಕ ಅಂತ್ಯ ಸಿಕ್ಕಿದೆ. ಅದರಲ್ಲೂ ಕೂಡ cm siddaramaiah ಅವರ ವಿರುದ್ಧ ದಾಖಲಾದಂತಹ ಪ್ರಕರಣ ಇದೀಗ ಹೈಕೋರ್ಟ್ ತೀರ್ಪಿಗೆ ಒಂದು ಕಾಯ್ದಿರಿಸಿರುವಂತದ್ದು. ಈ ತೀರ್ಪಿನ ಡವ ಡವ ಇದೀಗ cm siddaramaiah ಅವರಿಗೆ ಶುರುವಾಗಿದೆ. ಅದರಲ್ಲೂ ಕೂಡ cm siddaramaiah ಅವರು ದಿನನಿತ್ಯ ನಡೆಸ್ತಿರುವಂತಹ ಚರ್ಚೆಗಳು, ಸಭೆಗಳ ಮೇಲೆ ಸಭೆಗಳನ್ನು ನಡೆಸಿ ಮುಂದಿನ ನಡೆ ಏನು ಅನ್ನುವ ನಿಟ್ಟಿನಲ್ಲಿ ಸಾಕಷ್ಟು ಚರ್ಚೆಯಲ್ಲಿದ್ದಾರೆ. ಅದರಲ್ಲೂ ಕೂಡ ಮುಂದಿನ ಸಿಎಂ ಯಾರಾಗಬೇಕು ಅನ್ನುವಂತಹ ಚಿಂತನೆಯಲ್ಲಿದ್ದಾರೆ. ಈ ಒಂದು ತೀರ್ಪು ಯಾವ ರೀತಿ ಬರುತ್ತೆ, ಮುಂದೆ ಏನು ಮಾಡಬಹುದು, ಅದರ ಜೊತೆಗೆ ಮುಂದಿನ ಸಿಎಂ ಯಾರಾಗಬಹುದು ಅನ್ನುವಂತಹ ಸಾಕಷ್ಟು ಕುತೂಹಲ ಇದೀಗ ಮೂಡ್ತಾ ಇರುವಂತದ್ದು. ಏನು ಹೈಕೋರ್ಟ್ನಲ್ಲಿ ಮೂಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಿರಿಯ ವಕೀಲ cm siddaramaiah ಪರ ಅಭಿಷೇಕ್ ಮನುಸಿಂಘಿ ಅವರು ವಾದವನ್ನ ಮಾಡಿದ್ರೆ, ಇತ್ತ ರಾಜ್ಯಪಾಲರ ಪರ ತುಷಾರ್ ಮೆಹ್ತಾ ಅವರು ವಾದವನ್ನ ಮಾಡಿದ್ರು. ಅದರ ಜೊತೆಗೆ ಜೊತೆಗೆ ಏನು ಖಾಸಗಿ ದೂರುಗಳನ್ನ ದಾಖಲಿಸಿದಂತ ಸ್ನೇಹಮಯಿ ಕೃಷ್ಣ ಆಗಿರಬಹುದು, ಟಿ ಜೆ ಅಬ್ರಾಹಿಂ ಇರಬಹುದು, ಪ್ರದೀಪ್ ಕುಮಾರ್ ಅವರ ಪರ ವಕೀಲರು ಕೂಡ ವಾದವನ್ನ ಮಂಡಿಸಿ ಇದೀಗ ಕ್ಲೋಸಿಂಗ್ ಸ್ಟೇಟ್ಮೆಂಟ್ಗಳನ್ನ ನೀಡುವ ಮೂಲಕ ಏನು ಈ ಒಂದು ಪ್ರಕರಣ ಇದೀಗ ತೀರ್ಪನ್ನ ಕಾಯ್ದಿರಿಸುವ ಮಟ್ಟಕ್ಕೆ ಬಂದು ನಿಂತಿದೆ. ಸಿಎಂಗೆ ಇದೀಗ ಆತಂಕ, ಅಸಲಿ ಆತಂಕ ಶುರುವಾಗಿರುವಂತದ್ದು. ಈ ಪ್ರಕರಣದ ತೀರ್ಪು ಹೇಗಾಗತ್ತೆ, ಅದರಲ್ಲೂ ಕೂಡ ತೀರ್ಪನ್ನ ಕಾಯ್ದಿರಿಸುವಂತ ಹೈಕೋರ್ಟ್ ಯಾವತ್ತು ತೀರ್ಪನ್ನ ಪ್ರಕಟಿಸುತ್ತೆ ಅನ್ನುವಂತ ಆತಂಕ ಶುರುವಾಗಿದೆ. ಒಂದು ವೇಳೆ cm siddaramaiah ಈ ಒಂದು ಕೇಸ್ನಲ್ಲಿ ಪ್ರಾಸಿಕ್ಯೂಷನ್ ಅನುಮತಿಯಂತೆ ತನಿಖೆಯನ್ನ ಎದುರಿಸಬೇಕಾಗತ್ತಾ ಅನ್ನುವ ನಿಟ್ಟಿನಲ್ಲಿ ಕೂಡ ಇದೀಗ ಚರ್ಚೆಗಳ ಮೇಲೆ ಚರ್ಚೆ ಆರಂಭವಾಗಿದ್ದಾವೆ. ಅದರಲ್ಲೂ ಕೂಡ ಏನು ಸಚಿವ ಸಂಪುಟದ ಸದಸ್ಯರಿದ್ದಾರೆ, ಅವರ ಜೊತೆ ಸಾಕಷ್ಟು ಸಭೆಗಳನ್ನ ಮಾಡ್ತಿದ್ದಾರೆ. ಅದರ ಜೊತೆಗೆ ಅಭಿವೃದ್ಧಿ ಕೆಲಸವನ್ನ ನಾನು ಮಾಡ್ತಿದ್ದೀನಿ, ನನಗೆ ಯಾವುದೇ ಭಯ ಇಲ್ಲ ಅನ್ನುವಂತ ನಿಟ್ಟಿನಲ್ಲಿ ಇದೀಗ ಸಾಕಷ್ಟು ಖಾಸಗಿ ಕಾರ್ಯಕ್ರಮಗಳಲ್ಲೂ ಕೂಡ ಪಾಲ್ಗೊಳ್ತಿದ್ದಾರೆ. ಹೀಗಾಗಿ cm siddaramaiah ಅವರಿಗೆ ಒಂದ್ ಕಡೆ ಡವ ಡವ ಶುರುವಾಗಿರೋದಂತೂ ನಿಶ್ಚಿತ. ಯಾಕಂತಂದ್ರೆ ರಾಜ್ಯದ ಮುಖ್ಯಮಂತ್ರಿಯಾಗಿ ಒಂದೂವರೆ ವರ್ಷಗಳ ಕಾಲ ಅಧಿಕಾರವನ್ನ ಮಾಡ್ತಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ಈ ಒಂದು ಟೆನ್ಷನ್ ಶುರುವಾಗಿರುವಂತದ್ದು, ಮೂಡಾ ಸಂಕಷ್ಟ. ಯಾಕಂದ್ರೆ ರಾಜೀನಾಮೆ ನೀಡುವಂತ ಪರಿಸ್ಥಿತಿ ಬಂದ್ರೆ ಏನು ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಇದೀಗ ಅವರು ಚಿಂತನೆಯಲ್ಲಿ ತೊಡಗಿದ್ದಾರೆ. ಅದರಲ್ಲೂ ಕೂಡ ಈ ಹಿಂದೆ ಗವರ್ನರ್ ನೀಡಿರುವಂತಹ ಪ್ರಾಸಿಕ್ಯೂಷನ್ ಅನುಮತಿಯ ವಿರುದ್ಧ ಯಾರೆಲ್ಲ ದೂರುಗಳು ಬಂದಿದ್ವು. ಆ ದೂರಿನ ನಿಟ್ಟಿನಲ್ಲಿ ಯಾರೆಲ್ಲ ರಾಜೀನಾಮೆಯನ್ನು ನೀಡಿದ್ರು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಇದೀಗ cm siddaramaiah ಚಿಂತನೆ ನಡೆಸ್ತಾ ಇರುವುದು. ಯಾಕಂತಂದ್ರೆ ಈ ಹಿಂದೆ ಯಡಿಯೂರಪ್ಪನವರು ಕೂಡ ಸಾಕಷ್ಟು ಬಾರಿ ಪ್ರಾಸಿಕ್ಯೂಷನ್ ಅನುಮತಿಯನ್ನ ಪಡೆದಿದ್ರು, ಅದಕ್ಕೆ ಉತ್ತರವನ್ನ ಕೂಡ ಕೊಟ್ಟಿದ್ರು. ಇವತ್ತು ಅದರಂತೆ ಯಾವ ರೀತಿ ನಡೆದುಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಚರ್ಚೆ ನಡೆಸ್ತಾ ಇದ್ದಾರೆ. ಹೀಗಾಗಿ ಹಿಂದೆ ಎಲ್ಲ ಈಗ ಸದ್ಯದಲ್ಲಿರುವಂತಹ ಕುಮಾರಸ್ವಾಮಿ ಪ್ರಕರಣ ಆಗಿರ್ಬೋದು, ಶಶಿಕಲಾ ಜೊಲ್ಲೆ ಪ್ರಕರಣ ಆಗಿರ್ಬೋದು, ಮುರುಗೇಶ್ ನಿರಾಣಿ ಆಗಿರ್ಬೋದು, ಗಾಲಿ ಜನಾರ್ದನ್ ರೆಡ್ಡಿ ಅವರು ಕೂಡ ಪ್ರಕರಣಗಳು ರಾಜ್ಯಪಾಲರ ಅಂಗಳದಲ್ಲಿ ಇದ್ದಾವೆ ಅನ್ನುವಂಥ ಆರೋಪವನ್ನ ಕಾಂಗ್ರೆಸ್ ಡೇ ಒನ್ ನಿಂದ ಮಾಡ್ಕೊಂಡು ಬಂದಿದೆ. ಹೀಗಾಗಿ ರಾಜ್ಯಪಾಲರು ನೀಡುವಂತಹ ಪ್ರಾಸಿಕ್ಯೂಷನ್ ಅನುಮತಿಯ ವಿರುದ್ಧ ಹೋಗಬೇಕಾದ್ರೆ ಯಾವ ರೀತಿಯ ತಯಾರಿಯನ್ನ cm siddaramaiah ಮಾಡ್ಕೊಳ್ತಾರೆ, ಅದ್ರ ಜೊತೆಗೆ ಹೈಕೋರ್ಟ್ನಲ್ಲಿ ತೀರ್ಪು ಅವರ ವಿರುದ್ಧವಾಗಿ ಬಂದರೂ ಕೂಡ ಅದನ್ನ ಯಾವ ರೀತಿ ಎದುರಿಸಬೇಕು ಅನ್ನೋ ನಿಟ್ಟಿನಲ್ಲೂ ಕೂಡ cm siddaramaiah ಚಿಂತನೆಯಲ್ಲಿದ್ದಾರೆ. ಯಾಕಂತಂದ್ರೆ ರಾಜ್ಯದ ಮುಖ್ಯಮಂತ್ರಿಯಾಗಿ ಒಂದೂವರೆ ವರ್ಷ ಕೆಲಸವನ್ನು ಮಾಡ್ತಿದ್ದಾರೆ. ಅದರಲ್ಲೂ ಕೂಡ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೊಳಿಸಿ ಅನುಷ್ಠಾನಗೊಳಿಸಿ ಜನರ ಮೆಚ್ಚುಗೆಗೆ ಪಾತ್ರವಾಗ್ತಾ ಇದ್ದಾರೆ. ಇದರ ನಡುವೆ ರಾಜೀನಾಮೆ ನೀಡಬೇಕಾ ನೀಡಬಾರ್ದಾ? ಒಂದು ವೇಳೆ ಹೈಕೋರ್ಟ್ ಅವರ ವಿರುದ್ಧ ತೀರ್ಪನ್ನ ನೀಡಿದ್ರು ಕೂಡ ನಾನು ಕಾನೂನು ಹೋರಾಟವನ್ನು ನಡೆಸ್ತೀನಿ, ಮುಂದಿನ ಹಂತದಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋಗಿ ಕೂಡ ನಾನು ಪ್ರಶ್ನೆಯನ್ನು ಮಾಡ್ತೀನಿ ಅನ್ನೋ ನಿಟ್ಟಿನಲ್ಲಿ ಮುಂದಾಗ್ತಾರ. ಅದರ ಜೊತೆಗೆ ದೂರುದಾರರು ಕೂಡ ಸುಪ್ರೀಂ ಕೋರ್ಟ್ನ ಮೆಟ್ಟಿಲೇರುವಂತಹ ಸಾಧ್ಯತೆ ಇರುವಂತದ್ದು. ಈ ಎಲ್ಲ ಅಂಶಗಳ ನಡುವೆ ಇದೀಗ ಗ್ಯಾರಂಟಿ ನ್ಯೂಸ್ಗೆ ಗೊತ್ತಾಗಿರುವಂತಹ ಮಾಹಿತಿಯ ಪ್ರಕಾರ ಏನು ಮಂಗಳವಾರ ಇಲ್ಲ ಬುಧವಾರ ಈ ಒಂದು siddaramaiah ಅವರ ಪ್ರಕರಣದ ತೀರ್ಪು ಪ್ರಕಟವಾಗುವಂತಹ ಸಾಧ್ಯತೆ ಇರುವಂತದ್ದು. ಹೀಗಾಗಿ cm siddaramaiah ಬೆಳಗ್ಗೆ ಇವತ್ತು ಕೂಡ ಸಾಕಷ್ಟು ಸಚಿವರ ಜೊತೆ ಮತ್ತು ಕಾನೂನು ಸಲಹೆಗಾರರ ಜೊತೆ ಚರ್ಚೆಯನ್ನ ಮಾಡಿದ್ದಾರೆ. ಈ ಎಲ್ಲದರ ನಡುವೆ ಇದೀಗ cm siddaramaiah ಅವರ ಪರ ಹೈಕೋರ್ಟ್ನ ತೀರ್ಪು ಬಂದ್ರೆ ಮುಂದೆ ಯಾವ ರೀತಿ ನಡೆದುಕೊಳ್ಬೇಕು, ಅದರ ಜೊತೆಗೆ ವಿರೋಧವಾಗಿ ಬಂದ್ರೆ ಕೂಡ ನಾನು ರಾಜೀನಾಮೆ ನೀಡಬೇಕಾ, ನೀಡದೆಯೂ ಕೂಡ ನಾನು ರಾಜ್ಯದಲ್ಲಿ ಮುಂದುವರಿಬಹುದಾ, ಈ ನಿಟ್ಟಿನಲ್ಲಿ ಕೂಡ ಚರ್ಚೆಗಳನ್ನ ನಡೆಸಿರುವಂತದ್ದು. ಈ ಒಂದು ಪ್ರಕರಣದಲ್ಲಿ cm siddaramaiah ನಡೆ ಮುಂದೆ ಯಾವ ರೀತಿ ಇರುತ್ತೆ ಅನ್ನೋದನ್ನ ನಾವೆಲ್ಲರೂ ಕಾದು ನೋಡೋಣ. ಕ್ಯಾಮರಾ ಪರ್ಸನ್ ಯುವರಾಜ್ ಜೊತೆ Durgesh Naik, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.